ಏ ದಾದಾಪಿರ ಎಟ್ ಹುಚ್ಚದಿ ಓ ಮರಾಯನಿ, ಅಲ್ಲಿ ನಿನಗೆ ಒಂದು ಹದಿನೈದು ದಿವಸ ಆಯ್ತು ನಾ ಹೇಳಿ. ಇಲ್ಲಿ ಹೊಲ್ದಾಗ ನನಗೆ ಆಗೋದು ಮರಾಯ, ನಮ್ಮ ಹೊರಗ ಹನ್ನೆರಡು ಕೆಲಸ ಇರ್ತಾವ. ಇಲ್ಲಿ ನನಗೆ ಮೊದಲೊಂದು ಜೀತದ ಆಳು ನೋಡ ತಿಳಿದ್ನಿಲ್ಲ ನನ್ನ. ಮೊದಲು ಕಳಿಸೋಪ ಯಾರ್ದಾರ ನೋಡಿ ಮೊದಲು ಕಳಿಸಿಲಿ. ಆ ಗೊಂಜಾಳ ಎಲ್ಲ ಒಣಗ್ಲತ್ತದ, ನೀರ್ ಬಿಡೋರ್ ದಿಕ್ಕಿಲ್ಲ ಅದಕ್ಕ. ಆಯ್ತಾಯ್ತ, ಏನಾರೇ ಮಾಡಿ ಒಟ್ಟು ಕಳಸ.
ಇಲ್ಲೇ ಕೂತಿರಲ್ರಿ, ಎಲ್ಲ ಹೋಗ್ತೀನಂದು.
ಏ ಅದೇ ಹೋಗ್ಬೇಕಾಗೈತಿ. ಆ ಒಂದ್ ಕೆಲಸ ಮಾಡು, ಅವ ಒಂದ್ ಆಳ್ ಹೇಳಿದ್ನಲ್ಲ ದಾದಾಪೀರ್ಗ, ಅವ ಏನ ಬರೋದು ಎರಡು ದಿವ್ಸ ಲೇಟ್ ಆಕತ್ತ, ಅದು ಎಲ್ಲ ಒಣಗ್ಲತ್ತದ. ಬೋರ್ ಚಾಲು, ಒಂದ್ ಸ್ವಲ್ಪ ಹೋಗಿ ನೀರ್ ಬಿಡು ಅದಕ್ಕೆ ಗೊಂಜಾಳಕ್ಕ. ನಾನು ಸ್ವಲ್ಪ ಕೆಲಸದ ಹೋಗಿ ಬರ್ತೇನ.
ವಲ್ವನ ಗೊಂಜಾಳ ನನ್ಕಿನ ಎತ್ರ ಬೆಳ್ದೈತ್ರಿ.
ಯಾಕ
ಸನ್ಕಿ ತೊಗೊಂಡು ಒಳಗ್ ಹೊಂಟ್ರ ತೆನಿ ಬಂದು ಮಾರಿಗೆ ಬಡಾತೈತಿ.
ತೆನಿ ಬಂದ್ ಮಾರಿಗೆ ಬಿಡ್ಲತ್ತವ? ಬಹುಶಃ ಗೊಂಜಾಳ ತೆನಿ ಕಾಳು ಹಿಡ್ದೈತೆ ಇಲ್ಲ ಯಾರಿಗ್ ಗೊತ್ತದು. ಪೂರಾ ಕಾಳು ಹಿಡಿದ್ರೆ ತೆನಿ ಅಳಗಾಡಂಗಿಲ್ಲ ಅದು. ಒಳಗೆ ಒಂದೊಂದು ಸೊಟ್ಟ ಇದ್ದಿದ್ದು ಬಂದ್ ಬಡಿತಾಳ, ಅದಕ್ಕೆ ಕಟ್ಟಿದಿ ಹೊಡ್ಕೊಂಡು ಹೋಗ. ಆ ಕಡೆ ನಿಂತ ನೀರ್ ಬಿಡು ಹೋಗ, ನಾ ಹೋಗಿ ಬರ್ತೇನೆ ಒಂದ್ ಸ್ವಲ್ಪ.
ಏ ನಾ ಏನ್ ಹೊಲ್ರಿಪ್ಪ, ನೀವು ಗೊಂಜಾಳಕ್ ನೀರ್ ಬಿಡ್ರಿ, ನಾ ಬೇಕಂದ್ರ ಬಂದಿ ಗಿಡಕ್ ಬಿಡ್ತೀನಿ.
ಯಾಕ ಏನ್ ಹೋಗ್ತದೆ ನೀ ಬನ್ನಿ ಗಿಡಕ್ಕೆ ನಿನ್ನೆ ನೀರ್ ಬಿಟ್ಟಿಲ್ಲನ? ಪೂರಾ ಮಡಿ ತುಂಬಿ ಮ್ಯಾಗ ತಪ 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 ನೀರು ನೋಡಿ ಹೆಂಗ್ ಕಾಣ್ತೈತೆ ಅದು. ಒಳ್ಳೊಳ್ಳೆ ಏನು ಬದ್ನಿ ಗಿಡಕ್ಕೆ ಬಿಡ್ತೇನ? ಗೊಂಜಾಳಕ್ ಬಿಡು, ಭಾಳ ಒಳಗ್ ಹೋಗ್ಬೇಡ, ಆದ್ರ ಇಲ್ಲೇ ದಂಡ್ಯಾಗ ನಿಂತಿರು. ಬಿರುಸು ತೆನಿ ಕಂಡು ಅಂದ್ರ ಆ ಕಡೆ ಹೋಗ್ಬೇಡ ನೀ, ಸಣ್ಣ ತೆನಿ ಕಡೆ ಹಾಯ್ದು ಹೋಗಿ ಮಡಿತಿರು, ಅಟ್ಟು ಗೊತ್ತಾಗುದಿಲ್ಲ. ಹೋಗ ಶನೇದಿ.
ಗಳಗಳ ಬಾ, ಕೂಳ್ಗಿಳು ತಿಂದಿ ಇಲ್ಲಿ ಹಿಂಗ್ಯಾಕ್ ಮೆತ್ತಗ್ ಬರಾಕತ್ತಿ? ನಡಿ. ಅವಾಗ ದಾದಾ ಪೀರ್ಗ್ ಬಯಾಗ ಹೇಳಿದ್ದೆ ತಿಂಗಳದಿಂದ ಎಲ್ಲಾರು ಒಂದ್ ಮನಿ ನೋಡಪ್ಪ ದುಡಿಯಾಕ ಅಂತ ಹೇಳಿ, ಜೀತದ ಮನಿ ನೋಡಿನಿ ಬರ್ರಿ ಅಂತ ಹೇಳ್ಯಾನ. ಅವ್ರಿಗೆ ಹೇಳಿನು ಹೇಳಿನ ಅಂತಾನ, ಹೋಗಿ ಭೇಟಿ ಆಗೋಣ ಮಾತಾಡೋಣ ಬಾ.
ಹಾ ನೆಟೋ ಗಣಸ ನೀ ಎಲ್ಲ ಜೀತ ಇರಾಕ್ ಹೊಂಟಿ ಕರೆ, ನಿಂದ ಅಷ್ಟೇ ನೀ ಹಿಡಿ, ನನ್ ಹಿಡಿಬೇಡ, ನಾನ್ ದುಡಿಯಕೆಲ್ಲ ನೋಡು.
ಹ್ಮ್ ಅಂದ್ರ ಕುಂತ ತಿನ್ನಕ್ ಹೆಣ್ಣಿ. ಏ ಅವ್ರು ನಮ್ಮನ್ನ ಇಟ್ಕೋಬೇಕಾದ್ರ ಇಬ್ರು ದುಡಿತಾರಂತಾನ ಇಟ್ಕೊಂತಾರ. ಒಬ್ಬ ಅವ್ನ್ ತಗೊಂಡ್ ಏನ್ ಬೆಂಕಿ ಹಚ್ಚೋದೈತಿ? ಮೇನ್ ಇರುದ ನಿಮ್ದ ಬಾಬಾ.
ಜೋಡಿಲೇನೆ ಇರುನಂತ, ಆದ್ರ ನಾ ಮಾತ್ರ ದುಡಿಯಕೆಲ್ಲ.
ಮತ್ತೆ ಹಿಂಗ ಆ ಮಾತು ಅವ್ರ ಮುಂದ ಅಂದ್ಗಿಂದಿ ಅವ್ರು ಇಟ್ಕೊಳಂಗಿಲ್ಲ, ವಾಳಿ ಕಳಿಸ್ತಾರ ನಮ್ಮನ್ನ. ಸುಮ್ಮರ ಬಾರ ನಡಿ. ಮಕ್ಕ ಏನ್ ನೋಡ್ತಿದಿ? ಅಲ್ಲ ದುಡ್ಯಾಕ ಒಲ್ಲೆ ಅಂತಿದಿ, ಸಾಲ ಮಾಡಿನಲ್ಲ, ಏನ್ ನಾನು ಸಂಬಂಧ ಮಾಡಿನೇನ? ನಿನ್ನ ಹಣಕ್ ಬಡ್ದ ನೀನು ಸಂಬಂಧನ ಮಾಡಿದ್ದು ಸಾಲನ, ಅದನ್ನು ತೀರಿಸು ಸಂಬಂಧನ ಜೀತದ ಹಾಳಾಗಿ ದುಡ್ಯಾಕ ಹೊಂಟೀವಿ ತಿಳ್ಕೊ.
ಅಯ್ಯೇ ಚಂದ್ರಾಮ, ನನ್ ಸಲ ಒಂದ್ ಸಾಲ ಮಾಡ್ಯಾನಂತ ಏನ್ ಮಾಡಿ ನಾನು ನಿನ್ ಕಿವ್ಯಾನ್ ತಗೊಂಡೆ, ಕೊಳ್ಳಾಗಿನ್ ತಗೊಂಡೆ, ಏನ್ ಮಾಡಿ? ಒಂದ್ ಕರ್ಮನಿ ತಾಳಿ ಮ್ಯಾಗ ಅದೀನಿ.
ಏ ಕೊಳ್ಳಂದು ಕಿವಿ ತಗೊಂಡು ಏನ್ ಮಾಡ್ತೀವಿ? ಅದವಲ್ಲ ನಿಮ್ ಮನೇನು ಕೂಳ್ ಬಕ್ಸುರು, ನಾಕ್ ನಾಲ್ಕು ದಿನಕ್ಕೊಮ್ಮೆ ನಾಕ್ ನಾಲ್ಕು ಮಂದಿ ಬಂದ್ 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 ತಿಂದ್ ತಿಂದ್ ಹೋಗ್ತಾರ. ಮತ್ತೆ ಅವ್ರಿಗೆ ಬಡಿಬೇಕಲ್ಲ, ಮತ್ತೆ ಹೇಳ್ತಾಳ ಅವನವನ ಅವು ತಿಂತಾವು ಎಂತಾವು ಅವು ನಿಮ್ಮ ಮನೇನು ತಿನ್ನುದಂದ್ರ ಹಂಗ ತಿನ್ನುದ ಅಲ್ಲ. ಬಂದು ಅಂದ್ರ ಒಂದೊಂದ್ ದಿನಕ್ಕರ ಹೋಗ್ತಾವ, ಎಂಟೆಂಟು ದಿನ ಬೀಳ್ತಾವು. ಅದು ಹೋಗ್ಲಿ, ನಾ ಮಕ್ಕಳು ಕೋಲ್ಯಾಗ ನಾ ಮಕ್ಕೊಂತಾರ. ಅವನವನು ಗಂಡ ಹೆಂಡತಿ ಮಕ್ಕೊಳಾಕ ಬಿಡವಲ್ರ ಅವ್ರು, ಹುಚ್ಚು ಸೊಳೆ ಮಕ್ಕಳು.
ನಮ್ ತವ್ರ ಮನೆಯವ್ರಿಗೆ ಏನಾರ ಅಂದಿ ನೋಡು, ನೀವ್ ಒಬ್ನೇ ಹೋಗ್, ನೀ ಹೋಗ್, ನೀ ಹೋಗ್, ನೀ ಒಬ್ನೇ ಹಿಡ್ದ್ ಬಾ.
ಎದಕ್ಕ ಏ ಬಾರಲೇ,
ಮತ್ ನನ್ ತವ್ರ ಮನೆಯವ್ರಿಗೆ ಯಾಕಂತೀನಿ?
ಮತ್ ಬಂದ್ ತಿಂದ್ ಹೋಗ್ತಾರಲ್ಲ ಅದಕ್ಕ ಅಂದೆ. ನಡಿ, ಸಂಕಟ ಆಗುದಿಲ್ಲನ? ಗಂಡ ಹೆಂಡತಿ ಚಂದಾಗಿರುದು ನಾ ನನ್ನ ಮಕ್ಕಳಿಗೆ ಇಡ್ಸಂಗಿಲ್ಲ. ಓ ಮಾಲಕ್ರ ನಮಸ್ಕಾರ ರೀ.
ಹಾ ನಮಸ್ಕಾರ ನಮಸ್ಕಾರ.
ಹಾ ಹಾ ಅದ ರೀ, ನಿಮಗ ದಾದಾ ಪೀರವ್ರು ಏನಾರು ಹೇಳಿರ್ಬೇಕಲ್ಲ.
ಯಾರು ಗೊತ್ತಾಗ್ಲಿಲ್ಲ? ಓ ಹೌದು, ಜೀತದ ಹೇಳಿದ್ನಿ ಅವಂಗ.
ಹಾ ಹಾ ನಾವಾರಿ ಗಂಡ ಹೆಂಡತಿ ದುಡಿಯೋರು.
ನೀವ ಬರ್ರಿ ಬರ್ರಿ, ಕೂತ್ ಮಾತಾಡ್ ಬರ್ರಿ ಬರ್ರಿ ಬರ್ರಿ.
ಹಾ
ಅದ ಹೇಳಿ ಹದಿನೈದು ದಿನ ಆಗಿತ್ತು ಅವಂಗ, ಮತ್ ಇನ್ನ ಎರಡ್ ದಿನ ಬಿಟ್ಟು ಕಳಿಸ್ತೀನ್ರಿ ಅಂತಿದ್ದವ.
ಹಾನ್ರಿ,
ಅಂದಂಗ ನಿಮ್ ಹೆಣ್ಮಕ್ಳ ನೀವ್ರ?
ನನ್ನ ಹೆಂಡ್ತಿರಿ ಮಾಡ್ಕೊಂಡು ಹೆಂಡ್ತಿ, ಸ್ವಂತ ಹೆಂಡ್ತಿ.
ಹಾ ಹಾ ಹಾ, ಕಾಸ ಹೆಂಡತಿ ಒದ್ದಕ್ಕೆ ಅಂದ್ರೆ ಏನ್ ಈ ಕಡೆ ನಾಲ್ಕು ನಾಲ್ಕು ಮಂದಿ ಅದಾರನ?
ಹ್ಞೂನ್ರಿ, ಒಬ್ಬಾಕೆ ರೀ. ಅಲ್ಲ ಮಾತಿಗೆ ಅಂದೆ.
ಇರ್ಲಿ, ಇದಕ್ಕಿಂತ ಮೊದಲು ಎಲ್ಲರಿ ಜೀತ ನಿತ್ಯದ ಅನುಭವ
ಅಯ್ಯ ಐತ್ರಿ.
ಎಲ್ಲಿದ್ ಇದಕ್ಕಿಂತ ಮೊದಲು?
ಅದ ರೀ, ದಾದಾ ಪೀರ್ನು ಹೊಲ್ದಾಗ ಆರು ವರ್ಷ ಇದ್ದೀನ್ರಿ.
ಹಾ
ಆ ನುಗ್ಗಿ ಪಡ ಐತಲ್ರಿ, ಇಟ್ಟಿಟ್ಟುದ್ದು ಜೋತ್ ಬಿದ್ದಾವಲ್ಲ, ನಾ ನೀರು ಉಣಸಿಂದನ ಜೋತ್ ಬಿದ್ದಾವ ಅವು.
ಐತ್ಲ ಮ್ಯಾಗ. ಹೌದೌದು. ಓಹೋ ಹೋ ಹೋ, ಅಂದ್ರ ಅನುಭವ ಐತಿ, ಪಟ್ಪಟ್ಯಾಗ ಮಾಡೋದೈತಿ.
ಹ್ಞೂ ಹ್ಞೂನ್ರಿ.
ನೋಡಪ್ಪ, ಅಲ್ಲಿ ಅವರು ಎತ್ಕೊಳ್ಳಿಲ್ಲ, ಬರೀ ಅವರು ನೀರಾವರಿ ಟ್ಯಾಕ್ಟರ್ ಮ್ಯಾಗ ಕೆಲಸ.
ಹಾ ಹಾ ಅಯ್ಯಯ್ಯೋ ಹಂಗ.
ನಮ್ಮ ಎತ್ಕೊಳ್ಳೋದಾವ.
ಹಾ ಹಾ
ಮತ್ತ ಹರಗುದು ಬಿತ್ತುದು ಏನಾರೇ ಅನುಭವ?
ಅಲ್ಲ ಅವನ ಕೇಳ್ರಿ, ಆ ಸೈಯದನ್ ಕೇಳ್ರಿ ಅಲ್ಲ, ನಾ ಹೆಂಗ್ ಬಿತ್ತೀನಿ ಹೆಂಗ್ ಹರಗ್ತೀನಿ.
ಹಾ ಹೌದಲ್ಲ,
ಒಮ್ಮೆ ಹರಗಿದ್ನಂದ್ರ ಹೊಲ ಮತ್ತೊಮ್ಮೆ ಹರಗುದ ಬೇಡ.
ನಮ್ಮಲ್ಲೇನು ಭಾಳ ಎತ್ಕೊಳ್ಳೋ ಕೆಲಸ ಇರಂಗಿಲ್ಲ.
ಹ್ಮ್
ನಮ್ಮ ಇವಾಗ ಕಾಯಿಪಲ್ಯ ಅಂತ ಇಂಥದ್ ಮಾಡ್ತೇವೆ.
ಹೌದ್ರಿ.
ಸುಮ್ಮ ನೀರ್ ಬಿಡುದು ನೋಡು. ನಮ್ಮ ಹೊಲ್ದಾಗ ಮೂರ್ ಬೋರ್ ಅದಾವ, ಎರಡ ಬಂದ್ ಅದಾವ, ಒಂದ ಚಾಲು ಐತಿ.
ಹ್ಞೂನ್ರಿ. ಹಾ ಹಾ
ಕರೆಂಟ್ ಬಂದು ಅಂದ್ರ ಬೋರ್ ಚಾಲು ಮಾಡಿ ಹೊಂಡಕ್ ಬಿಡೋದು, ಕರೆಂಟ್ ಹೋದ ಬಳಕ ಹೊಂಡದ ನೀರ ಬೆಳಿಗ್ಗೆ ಬಿಡೋದು.
ಹೌದ್ರಿ. ಏ ನೀ ಎಂತ ಮಾಲಕು, ಹುಚ್ಚ ಗಿಚ್ಚ ಅದಿ ಏನು?
ಯಾಕ
ಅಲ್ಲೋ ಹೊಂಡಕ್ಕೆ ನೀರ್ ಬಿಡು ಅಂತಿದಿ, ಹೊಂಡಕ್ಕೆ ನೀರ್ ಬಿಟ್ನ ಅಂತ ತಿಳ್ಕೊ, ಮುಂದೆ ಕರೆಂಟ್ ಹೋತಂದ್ರೆ ಏನ್ ಬೊಗ್ಸಿಲಿ ತಂದು ನೀರ್ ಹಾಕ್ಲೆ? ಎಂತ ಮಾಲಕ ನೀ? ಅದಕ್ಕಂತ ನೀರು ಚಂದಾಗಿ ಉಣಿಸಿಲ್ಲ ಅಂತ ಅರ್ಧ ಹೊಲ ಒಣಗ್ಯದ ನಿಂದು.
ಏ ಮಾರಾಯ, ನಾ ಹೇಳೋದು ಹಂಗಲ್ಲ.
ಹಾ
ನೀರು ಈಗ ಕರೆಂಟ್ ಇದ್ದಾಗ ನೀರ ಹೊಂಡ ತುಂಬಸು, ಮಗ್ಲ ಇಂಜನ್ ಅದ, ಕರೆಂಟ್ ಹೋದ ಬಳಕ ಇಂಜನ್ ಚಾಲು ಮಾಡಿ ಬೆಳಿಗ್ಗೆ ನೀರು ಬಿಡು ಅಂತ ಹೇಳ್ದೆ.
ಹಾ ಹಾ ಹೌದ್ರಿ, ಇಂಜನ್ ಚಲೋ ಮಾಡಂತೀರಿ ನೀವು, ಸುಮ್ಮನೆ ಡೀಸೆಲ್ ಸುಡಂಗಿಲ್ಲ
ಡೀಸೆಲ್ ಹೋಲಿಪ, ನಿಂದ ಹಾಳಾಕತಿ ನಂದ್ ಹಾಳಾಕತಿ.
ಏನ್ರಿ ಅದು?
ಅಲ್ಲ, ಡೀಸೆಲ್ ಹಾಕಾವ್ ನಾ ಇರ್ತೀನಿಲ್ಲ, ನಿಂದ ಏನ್ ಕೆಲಸ ನಾ ಏಟ್ ಹೇಳ್ತೀನಿ ಅಟ್ಟ ಮಾಡ್ಬೇಕು ನೀ.
ಹಾ
ಏ ನೀನ ಏ ಅವ್ರು ನಮ್ಮ ಹೊಲ್ದಾಗ ದುಡಿಬೇಕಂತ ಬಂದಾರ, ಅವ್ರಿಗೊಂಚೂರಿ ನೀರ್ ತಂದು ಕೊಡು.
ಮಾಲಕ್ರ ಇಂಜನ್ ದೊಡ್ಡದೈತಿ ಬಿಡ್ರಿ.
ಏ ಕಬ್ರಿಗೇಡಿ, ಅದು ಇಂಜನ್ ದಾಡ್ದರ ಇರ್ಲಿ ಸಾಂದರ ಇರ್ಲಿ, ನಿನಗ್ ಏನ್ ಮಾಡೋದೈತಿ?
ನೋಡಪ್ಪ, ಇಂಜನ ದೊಡ್ಡದೈತಿ, ನಿನಗೆ ಹಂಡೋಲ್ ಹೊಡಿಲಾಕ ಬರ್ತೈತೋ ಇಲ್ಲೋ ಅದು ಹೇಳ್ಬೇಕು ನನಗೆ ಮೊದಲ. ಇಲ್ಲ ಆಗಂಗಿಲ್ಲ ಅಂದಿ ಇಂಜನ್ ಸಾಣದ್ ಕೊಂಡಿರ್ತೇನೆ. ಹಂಡೋಲ್ ಹೊಡಿಲಾಕ ಬಿರುಸಿದ್ದಪ್ಪ ಅಂದ್ರೆ ಇದೇ ಇಂಜನ್ ಇರ್ಲಿ.
ಹ್ಯಾಂಡಲ್ ಹೊಡಿದು ನನಗೆ ಹೇಳ್ಕೊಡ್ತೀರಿ ನೀವು? ಹ ಕೇಳಿ, ನುಗ್ಗ ಇಂಜನ್ಗಳ ಬಾದ್ ಮಾಡಿನ. ಏ ಭಾರಿ ಹೊಡಿತೀನ್ರಿ ಹ್ಯಾಂಡಲ್. ಒಮ್ಮೆ ಹಿಂಗಿಟ್ಟು ತಿರುವಾಕ ಹತ್ತೀನಿ, ಚಲೋ ಆಗುತ್ತಾನ ಬಿಡಂಗಿಲ್ರಿ ನಾ. ಹಂಗೇನಾರ ಬಾಳ ಬಿಗು ಬಂತಂದ್ರ ಏ ಜೋತ್ ಬಿದ್ದಾರ ಚಲೋ ಮಾಡವನ ಹಿಂಗಂತೇಳ ಇಂಜನ್ ಬಾದ ಆಗ್ಯಾವು.
ಏ ಹಂಗೇನ್ರಿ ಮಾಡಿಪ್ಪ ಮತ್ತ ಇವ್ರದ ಒಂದ್ ಇಂಜನ, ಅದಕ್ ನೂರ ಎಂಟು ಮಂದಿ ಗಂಟು ಬಿದ್ರು ಯಾವ ಮಗನಿಗೆ ಇಂಜನ್ ಬಿಟ್ಟು ಕೊಟ್ಟಿಲ್ಲ ಏನಾತನ. ನಾನ ಎಂಟು ದಿವಸಿಗೊಮ್ಮೆ ಗುದ್ದಾಡಿ ಗುದ್ದಾಡಿ ಹಂಡೋಲ್ ಹೊಡೆದು ನೀರ್ ಜಿಗ್ಸದವನಾದ್ರದು. ಹೊಟ್ಟೆ ಆ ಕೆಲಸ ಮಾಡ್ಲಕ್ ಹೋಗ್ಬೇಡ ನೋಡು. ನಾ ಹೇಳ್ದಾಗ ಅಟ್ಟೆ ಹಂಡೋಲ್ ಹಿಡಿಯೋದು, ನೀರ್ ಬಿಡೋದು. ನೀ ಎಲ್ಲರೇ ಇಂಜನ ಅದು ಹೆಂಡೋಲ್ ಕೊಟ್ರ ಕೈಯಾಗತ್ತೆ ಹೊಡ್ಕೋತ ನಿಂತಿದ್ದಿ ಮತ್ತ ಇದನ್ನ ಬಾದ್ ಮಾಡ್ದಪ್ಪ ಅಂದ್ರೆ ನನಗ್ ಒಳ್ಳೊಳ್ಳಿ ಮಾಡ್ಸೋದಾಗುದಿಲ್ಲ. ಏನ್ ಹೇಳತ್ತೀನಿ ಅದು ಹೋಗ್ಲಿ. ಮತ್ತ ನಿಮ್ದು ಏನು ವರ್ಷಕ್ಕೆ ಎಟ್ಟೆಟ್ ಕೊಡ್ಬೇಕು, ಎಟ್ಟೆಟ್ಟಿಲ್ಲ, ಏನ್ ಒಬ್ಬ ದುಡಿಯವ ಏನ್ ಇಬ್ರು ಕೂಡೇ ದುಡಿಯವ್ರು, ಅದನ್ನ ಹೇಳ್ರಿ ನಮಗ.
ಹೇ ಇಲ್ರಿ, ಅವ ಒಬ್ನ ದುಡ್ಯಾವ್ರಿ.
ಹಾ ಒಬ್ಬನ ದುಡ್ಯಾವ ಮತ್ ನೀ ಏನ್ ಶೇಂಗಾ ರೀತಿ ಸುಮ್ಮನೆ ನಿನಗೆ ಏನ್ ಹೇಳಿದ್ದೆ ದಾರ್ಯಾಗ? ಇಬ್ರು ದುಡಿದೈತೆ ಅಂತ ಹೇಳಿದ್ದಿಲ್ಲ.
ನಾ ಹೇಳಿನಿಲ್ಲ ದುಡಿದಿಲ್ಲ ಅಂತ ಹೇಳಿ.
ಲೇ ನೀನು ಸುಮ್ಮನೆ ಮುಂದೆ ಬಂದು ನಿಂದ್ರು, ನಾ ಹ್ಯಾಂಡಲ್ ತಿರುಗಿದಾಗ ಜರ ಬಿಗು ಬಂತಂದ್ರ ನೀನು ಕೈ ಹಚ್ಚು, ಇಬ್ರು ಚಾಲು ಮಾಡೋಣ, ಅವಾಗ ನೀರು ಜಿಗಿತಾವು. ಆಟ ತಿಳಿಯಂಗಿಲ್ಲ ನಿನಗೆ, ನನಗೆ ಸಾಧ್ಯ ಆಗು.
ಅಯ್ಯ ಏನ್ರಿ ಇವ್ರು ದುಡ್ಯಾಕರೆ ಬಂದಾವು, ಒಂದಕ್ಕೊಂದು ಹೊಂದಾಣಿಕೆನೇ ಇಲ್ಲ, ಈಗ ಜಗಳ ಆಡತ್ತಾರ, ದುಡಿತಾರ ನೋಡ್ರಿ ಅವ್ರ.
ಏ ನನಗ್ ದಾದಾಪೀರ್ ಮ್ಯಾಗ ವಿಶ್ವಾಸ ಐತಿ, ಅವ ವಿಶ್ವಾಸ ಮೇಲೆ ಇವ್ರನ್ನ ಕಳ್ಸ್ಯಾನ. ಹ್ಮ್ ಇಲ್ಲ ಮತ್ತ ಅವ್ರ ಹೊಲ್ದಾಗ ಆರು ವರ್ಷ ಜೀತ ದುಡ್ದಾನತ್ತವ ಮಾಡ್ತಾನ ತಗೋ. ಬೇಡ ಅವನ ಒಬ್ಬನ ರೊಕ್ಕ ಕೊಡೋನು. ಈ ಹೆಣ್ಮಗಳು ಯಾವಾಗ್ರ ಕೈಯಾರ ಸುತ್ಕೊಂಡ್ರ ಲೆಕ್ಕ.
ಎಲ್ಲಿ
ಏ ಈ ಬದ್ನಿ ಗಿಡದಾಗ ಕೊತ್ತಂಬರಿಯಾಗ ಕಸ ಆಗಿರ್ತೈತಿಲ್ಲ, ಕುರ್ಪಿ ತೊಗೊಂಡ್ ಕೈಯಾರ ಸುತ್ಕೊಂಡ್ರು ಅದು ಹೋಗ್ಲಿ ಬಿಡು. ಈಗ ನಿಮ್ಮ ಮೊನ್ನೆ ಏನಂದಿ, ನೀರ್ ಬಿಡು ಅನ್ನೋಣ ಅಲ್ಲ, ಅವು ತೆನಿ ಬಂದು ಮಾರಿಗೆ ಬಿಡ್ಲಿತ್ತ ಅಂದಿಲ್ಲ ಗೊಂಜಾಳ ತೆನಿ. ಅದಕ್ಕೆ ನೀ ಯಾಕೆ ಹೈರಾಣಕ್ಕಿ ಬೋರ್ ಚಾಲು ಮಾಡಿ, ಅವ ಬೋರ್ ಚಾಲು ಮಾಡಿ ಕೊಡ್ತಾನ, ಆಕಿ ಗೊಂಜಾಳ ಪಡ್ದಾಗ ಹೋಗಲ್ಯಾಕ ನೀರ್ ಬಿಡ್ತಾಳ. ಅವ್ರವ್ರ ಹೊಂದಾಣಿಕೆಯಾಗಿ ದುಡಿತಾರಲ್ಲ ಆಕಿ. ಮತ್ತೆ ಅಕಸ್ಮಾತ್ ಅವ ನೀರ್ ಬಿಡ್ತಾನ ಅಂದ್ರೆ ಈಕಿನ ಕರ್ಕೊಂಡ್ ನೀ ಕೈ ಆಡ್ಸು.
ಎಲ್ಲಿ?
ಅದೇ ಬದ್ನಿ ಗಿಡದಾಗ ಕುರ್ಪಿ ತೊಗೊಂಡ್ ಕಸ ಅದು ಕೈ ಆಡ್ಸನ್ನೆ. ಏ ನೀನ ಬರೇ ಒಟ್ಟು ಏನ್ರ ತಿಳ್ಕೊತಿಲ್ಲ. ಆಯ್ತಾಯ್ತಪ್ಪ, ಅದು ಏನಾರೇ ಮಾತಾಡ್ಲಕ್ ಬಂದಿತ್ತು ನೋಡ್ ಬಾಯಿ, ಅವನೊಬ್ಬನ ಮ್ಯಾಗ ರೊಕ್ಕ ಕೊಡ್ತೇವು, ಒಬ್ಬನ ದುಡಿಬೇಕತ್ತೇನಿಲ್ಲ. ಒಂದ್ ಸ್ವಲ್ಪ ಕಾಯಿಪಲ್ಯ ಐತಿ ಹೊಲ್ದಾಗ, ಕೊತ್ತಂಬರಿ ಹಾಕಿವಿ, ಬದ್ನಿ ಗಿಡ ಅದಾವ, ಮೆಂತ್ಯ ಪಲ್ಯ ಐತಿ, ಏನೇನೋ ಐತಿ. ನಿಮ್ ಹೊಟ್ಟಿಗೆ ಇಟ್ಟಾಕೈತಿ, ನಮಗೂ ಇಟ್ಟಾಕೈತಿ. ನೀವೇನ್ ಹಂಗ ಮಾಡ್ಬೇಡ. ನಾ ಹೇಳ್ದಾಗ ಒಮ್ಮೆ ಯಾವಾಗರೆ ಕೈ ಆಡ್ಸ್ಕೋತಿರ್ತ ಬಾ.
ಎಲ್ಲಿ
ಅದಾನು ಬದ್ನಿ ಗಿಡ, ಕೊತ್ತಂಬರಿ, ಮೆಂತ್ಯ ಪಲ್ಯ ಕಸ ಆಗಿರ್ತೈತಿಲ್ಲ, ಕಸ ಅದು ಕೈ ಆಡ್ಸ್ಕೋತಿರು ಅಂತ ಹೇಳತ್ತೀನಿ.
ಅದೇ ಅದೇ ರೀ, ನೀವ್ ಹೇಳುದು ಎಷ್ಟ, ನಾವು ಮಾಡುದು ಎಷ್ಟ.
ಹಾ ಮತ್ತ
ಅದಕ್ಕೇನೈತ್ರಿ, ಆಕಿಗೆ ರೂಢ ಐತೆ, ಕಿತ್ ಕಿತ್ತಿ ಸೂಡು ಕಟ್ಟುದು.
ಹಾ ಹೌದಲ್ಲ,
ಆಕಿ ಸೂಡು ಕಟ್ಟಿ ಕೊಟ್ರ ಅಂದ್ರೆ ನಾ ಹೋಗಿ ಮಾರ್ಕೊಂಡು ಬರ್ತೀನಿ.
ಮತ್ತ ಮುಗ್ದ ಹೋಯ್ತಲ್ಲೋಪ. ಇಟ್ಟು ಹೊಂದಾಣಿಕೆ ಆಗಿ ದುಡಿದ್ರ ಏನೈತಿ, ತಕರಾರೇ ಇಲ್ಲ.
ಹ್ಞೂನ್ರಿ.
ನೋಡು, ಹೊಲ ನಮ್ಮದಲ್ಲ, ನಿಂದ ಹೊಲ ಆತ ದುಡಿಬೇಕು ನೀ.
ಅದನ್ನ ಹೇಳ್ಬೇಕನ್ರಿ ನೀವು ಬಾಯಿಲೆ. ಹೊಲ ನಂದೇ ಅಂತಾನ ದುಡಿತೀನ್ರಿ.
ರೀ, ಮನುಷ್ಯ ಚಲೋ ಇದ್ದಂಗ ಕಾಣ್ತಾನ, ಎಲ್ಲಾ ಜವಾಬ್ದಾರಿ ತಗೊಂಡು ಕೆಲ್ಸ ಮಾಡಂಗ್ ಕಾಣ್ತಾನ. ಇವನ ಇಟ್ಕೊಳ್ಳೋಣ, ನಮಗೂ ಅನುಕೂಲ ಆಕೈತಿ.
ಏ ಅವನ ಕೆಲ್ಸಕ್ಕೆ ಇಟ್ಕೊಂಡ್ರೆ ನಿನಗೆ ಯಾವ್ದ್ರ ಅನುಕೂಲ?
ಹಂಗಲ್ರಿ, ಅವ್ನ್ ಹೆಂಡ್ತಿ ಇರ್ತಾಳ, ಆಕಿನ್ ಕರ್ಕೊಂಡು ಕೈ ಕೈ ಮಾಡ್ತೀವಿ.
ಓಹೋ ಹಿಂಗಂದೆ.
ಹ್ಮ್
ಏ ಮಾಡದ, ನಿನಗೆ ಯಾರು ಬೇಡ ಅಂದ್ರೆ ಕರ್ಕೊಂಡ್ ಮಾಡು.
ಹ್ಮ್
ಅಲ್ಲ ನೀ ಕೈ ಕೈಯ ಕರ್ಕೊಂಡ್ ನೀ ಮಾಡು, ನಾ ಕುಲ್ಲ ಇದ್ದಾಗ ನಾನು ಕೈ ಕೈಯ ಕರ್ಕೊಂಡ್ ನಾ ಮಾಡ್ತೀನಿ.
ಏನದ?
ಅದೇ ಕೆಲಸ ಅಲ್ಲ.
ಹಾ,
ಕುಲ್ಲ ಆಳ್ ಇಟ್ಟಿವತ್ತೇಳಿ ಕೂತ್ರೆ ನಡಿತೈತೇನು? ನಮ್ಮ ಹೊಲ ಹೊಲದಾಗ ನಾವು ಹೊಲದ ಮಾಲಕರು ಆಳಾಗಿ ದುಡಿದ್ರನ ಭೂಮಿ ತಾಯಿ ಒಲಿತಾಳ. ಮತ್ತವ ಈಗ ಆರಾರು ವರ್ಷ ಗಟ್ಟೆ ಒಬ್ಬೊಬ್ರು ಹೊಲದಾಗ ದುಡ್ದಾನ, ಆಳಾಗಿ ನೋಡ ಮಾಲಕ್ ಅನ್ಸ್ಕೊಂಡಿಲ್ಲ ಅವ. ತನ್ನ ಜವಾಬ್ದಾರಿ ಮ್ಯಾಗ ಅಲ್ಲಿ ನುಗ್ಗಿ ಗಿಡ ಹಚ್ಚಿ ಬಂದಾನ ನೋಡ. ಆರು ವರ್ಷದ ಗಿಡಗಳು ಇನ್ನ ಅದಾವ ದಾದಾಪುರ ಹೊಲದಾಗ.
ದಾದಾಪೀರ್ ಹೊಲ್ದಾಗ.
ಆ ಮತ್ತ ಮನೆ ನುಗ್ಗಿಕಾಯಿ ಎಲ್ಲಿ ತಂದಿನ್ನ? ಆಯ್ತಾಯ್ತು ನಡಿ, ನನಗೆ ಹೊಲ ತೋರ್ಸ್ಕೊಂಬ. ಹೌದು, ಹೊಲ ನೋಡೋಕ್ಕಿಂತ ಮೊದಲ ಯಾವಾರ ಮಾತಾಡಿಲ್ಲ ಅಂದಂಗ ನಿನಗೆ ವರ್ಷಕ್ಕೆ ಎಟ್ಟು ಕೊಡ್ಬೇಕು ಅನ್ನೋದು ಹೇಳಿಲ್ಲ ನನಗ ನೀ.
ಏ ಯಪ್ಪ, ಏನಪ್ಪ ನೀ ತಿಳಿದ ಓದಿದಿ. ಅವಾಗ ದಾದಾ ಪೀರು ಕೇಳಪ್ಪ, ವರ್ಷಕ್ಕೆ ಏಟೈತೆ, ದಿನಕ್ಕೆ ಏಟೈತಿ, ಅವಾಗೆಲ್ಲ ಅನುಭವ ಐತೆಪ್ಪ. ಹೌದ್ರಿ, ಅರವತ್ತ ಕೊಡ್ತಿದ್ದ. ಆದ್ರ ಅವ್ರ ಕೆಲಸದಾಗ ನಾನು ಪಾರ್ಟ್ನರ್ ತಗೊಂತಿದ್ನಲ್ಲ, ಅರವತ್ತು ಕಟ್ ಆಗ್ತಿತ್ತು, ಹಿಂಗಾಗಿ ಅರವತ್ತ ಬೀಳ್ತೈತ್ರಿ.
ಆಯ್ತಾಯ್ತು ನಡಿ, ಈ ಒಂದು ಇಪ್ಪತ್ತತ್ತಿಲ್ಲ ಒಂದು ಇಪ್ಪತ್ತು ಕೊಡ್ತಾನ ನಿನಗ ಹೊಲ ಎಲ್ಲ ತೋರ್ಸ್ಕೊಂಡ್ ಬರ್ತಾನ.
ಹೌನ್ರಿ. ಹಂಗಲ್ಲ, ನೀವು ಪಾರ್ಟ್ನರ್ ತಗೊಳಂಗಿತ್ತ ತಗೊಳ್ರಿ.
ಬ್ಯಾಡ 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 ಬ್ಯಾಡ, ನಾವ್ ಯಾರು ಕೂಡ ಪಾರ್ಟ್ನರ್ ನಾವು ತಗೊಳಂಗಿಲ್ಲ.
ಹಾ
ನಾವು ನಾವು ಮತ್ತೊಬ್ರು ಕೂಡ ಪಾರ್ಟ್ನರ್ ಕೊಡಂಗೂ ಇಲ್ಲ.
ಹಾ
ನಮ್ಮ ಹೊಲ ಎಟ್ಟೈತಿ ಅಟ್ರಾಗ ನಾವು ಒದ್ದಾಡ್ತೇವಿ.
ಆಯ್ತು ಆಯ್ತು
ಏ ಹೆಣ್ಮಗ್ಳನ್ ಕರ್ಕೊಂಡ ಒಳಗ್ ಹೋಗು, ಅವನಿಗೆ ಒಂದ್ ಸ್ವಲ್ಪ ಹೊಲ ತೋರ್ಸ್ಕೊಂಡ್ ಬರ್ತೀನಿ ನಾ.
ಆಯ್ತು ನಡ್ರಿ.
ಬಾ ನಡಿ ಬಾ
ಏ ಹೋಗು, ಅವು ಅವು ಕರ್ದಾಳ, ಕೆಲಸ ಮಾಡಿ ಏನಾರ.
ಬಾಯ್.
ಬಾ ತೋರಿಸ್ತೀನಿ ಬಾ ನಿನಗೆಲ್ಲ. ಆಗ ಇವೆಲ್ಲ ಆಡುಗಳು ನಮ್ಮವ.
ಹ್ಞೂನ್ರಿ,
ಹಾ ಆಗ ಅಲ್ಲಿ ತೊ ನೋಡವ್ ಕೋಳಿ, ಅವಕ್ಕಿಟ್ಟು ಕಾಳದ್ ಹಾಕೋತಿರ್ಬೇಕು, ಇವಕ್ಕೂ ಮೇವ ನೀರ.
ಹೌದೌದ್ರಿ. ಹಾ ಹಾನ್
ಮತ್ ಇನ್ನೊಂದ್ ನಿನಗ ಈ ಇದೇನ್ ಜಾಳಿಗೆ ಬರ್ದಲ್ಲ ಸಡ್ಡ, ಇದ್ರಾಗ ಒಟ್ಟ ಹೋಗುದಿಲ್ಲ ನೀ, ಬರೇ ಹೊಂತ್ಗಳು ಇರ್ತಾವ ಅಲ್ಲಿ.
ಹಾ ಹಾನ್ರಿ. ಯಾಕ್ರಿ ಯಪ್ಪ, ಏನ್ ಮಾಡ್ತಾವ್ರಿ ಅವು?
ಏ ಬಾಳ ಬೆರಿಕೆದಾವು, ನಾನು ಹೋಗಂಗಿಲ್ಲ,
ಅಲ್ಲ, ನಾ ಹೋತುಗಳು ಸಂಭಾಳ್ಸಕ್ ಒಂದ್ ನಂಬರ್ ಇದ್ದೆ.
ಬಾಳ ಡೇಂಜರ್ ಗೊತ್ತಾವ ಅವು.
ಹಾ ಹಾ
ಅಲ್ಲ ನಾನು ಇಟ್ಟಿರ್ಲಕ್ಕಾಗಿ ಮೇವು ಹಾಕಿ ಬೆಳೆಸಿ ಇಟ್ಟಿಟ್ಟ ಎತ್ರ ಮಾಡೇನಿ, ನಾನು ಹೆಂಡತಿಗೆ ನಂಬ್ಯಾವ ನೋಡ್, ನನಗ ನಂಬಿಲ್ಲ ಅವು.
ಹಾ ಹೌದ್ರಿ. ಹಂಗಾರಿ ಅವು ಮನ್ಯಾಗ ನಾನು ಹೇಳ್ತಿ, ಹೊರಗಿನ ನಂಬ್ಯಾವು, ನಾನ್ ನಂಬಿಲ್ಲ ನೋಡ್ರಿ.
ಹಾ ನೋಡ ಅದೇ ಹಿಂಗಾಗ್ತಾವ ನೋಡವು. ಬಾ ಈಗ ಇಲ್ಲಿ ಹೊತ್ತು ಮನಿಗೆ ದನಗಳು ಕಟ್ಟು ಸಡ್ಡಿದ.
ಹಾ ಅದ ರೀ.
ಹಾ ಇದು ಒಳಗ
ಹಾ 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 ಇದು ಇದು ಕೋಣ ಐತೆ ಎಮ್ಮೆ ಐತ್ರಿ?
ಅಲ್ಲಿದಾವ ಹೊರಗೋಳ. ಯಾವಾಗ್ರ ಹೊರಗೋದ ಅಟ್ಟ ಕೆಲಸದಿಂದ. ಯಾವದ? ಏ ಎಮ್ಮೆ ಐತಿ ಹೋದ, ಇಲ್ಲಿ ಐತಿ ನೋಡ್ ಕ್ವಾನ.
ಹೌದನ್ರಿ? ಹಾ ಹಾ ಆಯ್ತು ಹೇಳ್ರಿ, ನಾ ಎಲ್ಲ ಮೇಯಿಸ್ತೀನಿ ಹೇಳ್ರಿ.
ಕ್ವಾನ್ ಯಾವುದು ಎಮ್ಮೆ ಯಾವುದು ಅದನ್ನು ಗೊತ್ತಾಗೋದಿಲ್ಲ. ನಡಿ ಆಗ ಅದೇನು ಗೊಂಜಾಳ ಪಡ ಕಾಣ್ತೈತ್ಲ, ಅದು ಒಟ್ಟು ನಮ್ದ.
ಹ್ಞೂನ್ರಿ.
ಅದ್ರ ಬಾಜುಕಿನ ಬದ್ನಿ ಪ ಅದು ಪಡ ಐತ್ ನೋಡು, ಅದು ನಮ್ದ.
ಹಾ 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 ಆಯ್ತು ರೀ.
ಇದೇನೈತ್ಲ ಇದು ಕುಲ್ಲ, ಇದು ಅಲ್ಲ, ಅದ್ರ ಮುಂದೆ ಕುಲ್ಲ ಐತಿಲ್ಲ ಅಡಿವಿ, ಅದನ್ನು ಏನಾರ ಹಿಂದಿಲ್ಲ ನಾಳೆ ಹಾಕ್ಬೇಕು ನಾವು.
ಮೇವ್ರಿ ಇದು. ಹ್ಞೂನ್ರಿ. ಒಂದ್ ಕೆಲಸ ಮಾಡ್ಲೇನ್ರಿ?
ಏನು ಬೇಡ, ನನಗ ಯಾವ ತೆನಿ ಜೋತ್ ಬೀಳ್ತಾವಲ್ಲ ಆ ಬೆಳಿನೇ ಬೆಳೆಯಂಗಿಲ್ಲ.
ಸೂರ್ಯಪಾನ ಬಿತ್ತಿ ಬಿಡ್ಲೇನ್ರಿ? ಹಾ ಹಾ
ನಂದೇನಿದ್ರು ತೆನಿ ಕಳ ಇರ್ಬೇಕು.
ಹ್ಞೂ, ಮೆಕ್ಕೆಜೋಳ.
ಹಾ, ಪೂರಾ ಐದಾರು ಎಕರೆ ಗೊಂಜಾಳ ನಂದು.
ಹಾ ಹೌದ್ರಿ.
ಅದು ತೆಗೆದ್ರುನು ಮತ್ತೆ ಕೈಗಳಾರ ಯಾಕಾಗಲ್ಲ, ಗೊಂಜಾಳ ಹಾಕ್ಸವನ.
ಹಾ ಹಾ ನೀವು ಯಾವ್ದು ಹೇಳ್ತೀರಿ ಅದನ್ನ ಹಾಕ್ತೀನಿ ನಾ.
ಅದನ್ನ ಬಿಟ್ರೆ ಹಾ ಅಷ್ಟ ಮಾಡ್ಬೇಕು ನೋಡಿ. ನಾ ಏನ್ ಹೇಳ್ತೀನಿ ಅದನ್ನ ಮಾಡ್ಬೇಕು.
ಹಾ ಆಯ್ತು ಆಯ್ತು, ನಾ ಜರ ಅಡ್ಡಾಡಿ ಬರ್ಲೇನ್ರಿ ಹೊಲ್ದಾಗ?
ಈ ಬೇಕಾದಂಗ ಹೋಗ್ಲ ಹೋಗಾಗ.
ಹಾ ಹಾ ಹಾ
ಇನ್ನೊಂದು ಮಾತ, ನಾ ಮನ್ಯಾಗ ಇರಂಗಿಲ್ಲ, ಮುಂಜಾನೆ ಹೋದ್ರ ಸಂಜೆಗೆ ಬರಾವ.
ಹೌದ್ರಿ.
ಯಾವಾದ್ರೆ ನೆವ ಮಾಡ್ಕೊಂಡು ಆ ಕಡೆ ಮನೆ ಕಡೆ ಬರೋದು, ಹಣಿಕೆ ಹಾಕೋದು, ಈ ದಗದ್ ನಡೆಯಂಗಿಲ್ಲ.
ಅಲ್ರಿ, ಮತ್ತೆ ನಾನು ಏನ್ ತಿಳ್ತಾಳ ನಿಮ್ಮ ಮನ್ಯಾಗ?
ಇದು ಸಡ್ಡು ತೋರ್ಸಿನಿ ಇಲ್ಲ ನಿನಗ, ಇಲ್ಲಿ ನೀನ್ ಹೆಂಡತಿನ ಕರ್ಕೊಂಡು ಇಲ್ಲಿ ಇರೋದು, ಅಲ್ಲಿ ನಮ್ಮ ಕೂಡ ಇರೋದು ಅಲ್ಲ ಅದು.
ಹ್ಮ್ ಹ್ಞೂ ಹೌದ್ರಿ.
ಏ ಅಂದ್ರೆ ನಮ್ಮ ಕೂಡನೇ ಸಂಸಾರ ಮಾಡ್ಬೇಕತ್ತಿದ್ದೇನ?
ಎಲ್ರಿ ಅವ ಯಾವಾಗಾರ ಕೈ ಕೈ ಕೆಲಸ ಅಂದಿದ್ಲಲ್ಲ.
ಆಕಿ ನಿಮ್ಮ ಹೆಣ್ಮಕ್ಳು ಕರ್ಕೊಂಡ್ ಮಾಡ್ತಾಳ.
ಹಾ ಆಯ್ತು ಆಯ್ತು ರೀ.
ಹಾ, ನಿಂದ ನೀ ಅಟ್ಟ ನೋಡ್ಕೋ.
ಹ್ಮ್.
ಚಲೋ ಕಳ್ಸ್ಯಾನ ದಾದಾಪಿರು. ಏ ಏನ್ ಮಾಡಕತ್ತಿ ಮನ್ಯಾಗ? ಓಯ್,
ಏನಾಯ್ತ್ರಿ?
ಆ ಹೆಣ್ಮಕ್ಳು ಕಳ್ಸಿ ಕಡೆ.
ಆಕ್ಯಾಕ
ಏ ಅಂದ್ರ ಅಲ್ಲಿ ಆ ಬದ್ನಿ ಗಿಡದಾವು ಎಲ್ಲ ತೋರ್ಸ್ಕೊಂಡ್ ಬರ್ತೀನಿ, ಕಸ ತೆಗಿಯೋದು ಎಲ್ಲೆಲ್ಲಿ ಏನು ಅನ್ನೋದು. ಈಗ ಅವನಿಗೆ ಹೊಲ ನೋಡ್ಲಕ್ ಕಳ್ಸಿನ ಕಡೆ. ಅಲ್ಲ ಬಿಸಿಲಾಗ ನಿನಗೆ ತಿರ್ಗಾಡೋದಾಗಲ್ಲ, ನಿಮ್ ಮನ್ಯಾಗ ಕುಂಡ್ರ. ಬರ್ರಿ ಬಾಯ್ ಅವ್ರ, ನಿಮ್ಗೆ ಸ್ವಲ್ಪ ತೋರ್ಸ್ಕೊಂಡ್ ಬರ್ತೀನಿ ಬರ್ರಿ.
ಹೋಗುವ, ಏನೋ ತೋರಿಸ್ತಾನಂತ ನೋಡ್ ಬಾ.
ನೀನು ಇವತ್ತ ಬಂದಾರ ಎದಿ ಹೊಡಸ್ತೇನ ಅವ್ರನ್ನ? ಹೋಗಿ ಒಳಗೆ ಹೋಗಿ ಕುಂಡ್ರ ಬರ್ರಿ ಬರ್ರಿ, ನಿಮ್ಗ ಸ್ವಲ್ಪ ತೋರಿಸ್ತೀನಿ ನಡ್ರಿ ಅಲ್ಲಿ.
ಅಣ್ಣಾರ ನಮ್ಮ ಮನೆಯವ್ರ ಕಡೆ ಹೋದ್ರಿ?
ಏ ಅವ್ರೇ ಹೋಗ್ತಾರ್ರಿ ನಿಮ್ಮನ್ನ ಬಿಟ್ಟ. ಸ್ವಲ್ಪ ಹಿಂಗೆಲ್ಲ ಹೊಲ ನೋಡ್ಕೊಂಡ್ ಬರ್ತೀವಂದ್ರ ಆಯ್ತು ಬಾರಪ್ಪ ಅಂತ ಕಳ್ಸೀನಿ, ನಿಮ್ಗ ಈ ಕಡೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ನಿಮ್ಗೇನ್ ಇಷ್ಟೇ ಮಾಡ್ಬೇಕಂತ ಏನ್ ಗೆರೆ ಹೊಡಿಯಂಗಿಲ್ಲ. ನಿಮ್ಗೆ ಎಷ್ಟು ಆದಟ್ ಮಾಡ್ಕೋತೀರಿ, ಅದ್ರದ್ದು ಪಗಾರ ಆದ್ರ ಸಂಗಾಟ ಇರ್ತೈತಿ. ನಿಮ್ ಪಗಾರ ನಿಮ್ಗೆ ಬೇರೆನೇ ಇರ್ತದ, ಅವ್ನ ಪಗಾರ ಅವ್ನ್ ಬೇರೆನೇ ಇರ್ತದ.
ಆದ್ರೂ ನಿಮ್ಮ ಹೆಣ್ಮಕ್ಳು ಅಷ್ಟ್ ಬಿರಸಿಲ್ರಿ ನಾವ್ ದುಡಿಲಾಕ್ರಿ.
ಓ ಆಕಿನೂ ಹೊಸ್ದಾಗಿ ಬಂದಾಗ ನನಗೆ ಆಗೋದಿಲ್ಲ ಅಂತೇಳು. ಅದು ಹೆಂಗ ಹೆಂಗ್ ಮುಂದ್ ಬಂದಂಗ ಬಂದಂಗ ರೂಢಿ ಬಿತ್ತಲ್ಲ, ಈಗ ಆಕಿನೇ ನಾನು ಕರ್ಕೊಂಡ್ ಮಾಡ್ತಾಳ ಹೊಲ್ದಾಗ ಕೆಲಸ.
ಹಾ ರೀ. ಏನ್ರಿ ಅದು? ಹಾ ಹಾ ಹಾ
ಈಗ ನಿಮಗೂ ರೂಢಿ ಬೀಳ್ತಾನ ಅಟ್ಟರಿ. ನಮಗ ನಿಮ್ಗ ಹೊಂದಾಣಿಕೆ ಆಯ್ತಂದ್ರ ಒಟ್ರು ಇರ್ತೀವಿ, ಕೈ ಕೈಯಾಗ ಮಾಡ್ಲಕ್ ಬರ್ತದ.
ಹಾ
ನಡ್ರಿ ನಿಮ್ಗ ಅಲ್ಲಿ ತೋರಿಸ್ತೀನಿ ಬದ್ನಿಕಾಯಿ ಪಡ್ದಾಗ. ಆ, ಅಂದ್ರ ಅವ್ರ ಅಲ್ಲೇ ನಿಮ್ಮ ಮನೆಯವರು ಬರ್ತಾರ.
ಆಯ್ತ್ ಆಯ್ತ್ ಆಯ್ತ್.
ಹಾ ರೀ.
ಇವ ಈಕಿನ್ ಕರ್ಕೊಂಡು ಬದ್ನಿ ಪಡ ತೋರ್ಸಕ್ ಹೋದ್ನೋ ಏನ್ ಗೊಂಜಾಳದನ್ ತಿನಿ ತೋರ್ಸಕ್ ಹೋದ್ನೋ? ಎಷ್ಟೊತ್ತಾದ್ರೂ ಬರವಲ್ಲಲ್ಲ.
ಮಾಲಾಕ್ತಾರ ಎಲ್ಲಿ? ನಮ್ಮ ಹೆಣ್ಮಕ್ಳು ಕರೀಲಿಲ್ಲ, ಏನ್ ಮಾಡಕತ್ಯಾರ?
ನಮ್ ಮನೆಯವರು ನಿಮ್ ಹೆಣ್ಮಕ್ಳನ್ ಕರ್ಕೊಂಡು ಗೊಂಜಾಳ ಪಡ್ದಾಗ ಹೋಗ್ಯಾರ ನೋಡ.
ಹಾ, ಇವನು ಈಗಲ ಜೀತದಾಳಾಗಿ ಬಂದಿವಿ, ದುಡಿಯಾಕ ಶುರು ಮಾಡಿಲ್ಲ ಐಕಿ. ಏ ಇವನ್ ಐತಿ ಹಸಿ ಗೊಂಜಾಳ ತೆನಿಗಿನಿ ತಿಂತದಪ್ಪ ಅದು. ಎಲ್ಲಿ ಹೋಗ್ಯಾಳ ಮರ? ಮಾಲಕೋಳೆ ಈಗ ಕರ್ಕೊಂಡು ಅಂದಲ್ಲ.